ಓಂ ಘಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಹಿಂದೆ ನಾನು ನಿಮಗೆ ಫೋಟೋ ಮುಖಾಂತರ, ಅಂದರೆ ನಿಮ್ಮ ಹತ್ರ ಫೋಟೋ ಇದ್ದರೆ, ಮೊಬೈಲ್ನಲ್ಲಿದ್ದರೆ ಅದನ್ನು ಪ್ರಿಂಟೌಟ್ ತಗೊಂಡು ಆ ಫೋಟೋ ಮುಖಾಂತರ ಕೆಲವರನ್ನ ಆಕರ್ಷಣೆ ಮಾಡಿಕೊಳ್ಳುವುದು ಹೇಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಕೇಳಿ ಶೇರ್ ಮಾಡೋದಕ್ಕೆ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮುಂದೆ ಏನು ವಿಡಿಯೋ ತರ್ತೀನಿ ಅದೆಲ್ಲರಿಗೂ ಮುಂಚೆ ನಿಮ್ಮ ಹತ್ರ ಬಂದು ಸೇರಲಿ ಸ್ನೇಹಿತರೆ. ಬನ್ನಿ, ಇದನ್ನು ಯಾವತ್ತು ಮಾಡಬೇಕು, ಹೇಗೆ ಮಾಡಬೇಕು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಕ್ರಿಯೆನ ನೀವು ಭಾನುವಾರ ಇಲ್ಲ ಗುರುವಾರ ಮಾಡ್ಬೋದು ಸ್ನೇಹಿತರೆ. ಅದಕ್ಕೆ ಬೇಕಾಗಿರೋದು ಇಷ್ಟೇ, ನೀವು ಯಾರನ್ನ ಇಷ್ಟಪಡ್ತೀರೋ ಅವ್ರ ಫೋಟೋ. ಸಿ ಏನಾಗುತ್ತೆ ಅಂತ ಹೇಳಿದೆ ಸ್ನೇಹಿತರೆ, ನಾವು ಪ್ರಾಣಕ್ಕಿಂತ ಹೆಚ್ಚಾಗಿ ಒಬ್ರಿಗೆ ಇಷ್ಟಪಡ್ತಾ ಇರ್ತೀವಿ. ಆ ಪ್ರೀತಿ ಬೆಲೆ ಅವ್ರಿಗೆ ಗೊತ್ತಾಗಲ್ಲ. ಅವರು ನಮ್ಮಿಂದ ದೂರ ಹೋಗೋಕ್ಕೆ ಇಷ್ಟಪಡ್ತಾರೆ ಹೊರತು ನಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಲ್ಲ. ಅಂಥವ್ರು ನೊಂದು ಹೋಗ್ಬಿಟ್ಟಿರೋರು, ಅಂಥವರು ಈ ಕ್ರಿಯೆ ಮಾಡಿ ಸ್ನೇಹಿತರೆ. ಏನು ಮಾಡಲಿ, ಎಲ್ಲ ದಿಕ್ಕುಗಳು ಮುಚ್ಚೋಗ್ಬಿಟ್ಟಿದೆ, ಬೇರೆ ದಾರಿನೇ ಇಲ್ಲ ನನಗೆ, ನನಗೆ ಅವ್ರು ಬೇಕೇ ಬೇಕು, ಅವನು ಬೇಕು, ಇಲ್ಲ ಅವಳು ಬೇಕು, ಇಲ್ಲ ನನಗೆ ನನ್ನ ಗಂಡ ಬೇಕು ಅಂಥವರು ಈ ಕ್ರಿಯೆ ಮಾಡಿ. ಇಲ್ಲ ನನ್ನ ಹೆಂಡತಿ ಬೇಕು, ಈ ಕ್ರಿಯೆ ಮಾಡಿ ನೋಡಿ, ಆಮೇಲೆ ಹೇಳಿ ಸ್ನೇಹಿತರೆ, ಹಾಗೇ ಆಗುತ್ತೆ ಇದು. ಏನಿಲ್ಲ ಸ್ನೇಹಿತರೆ, ಫೋಟೋ ಹಿಂಭಾಗದಲ್ಲಿ ಅವರ ಹೆಸರನ್ನು ಬರೀರಿ. ಈಗ ಮನೇಲಿ ಗಂಡ ಹೆಂಡತಿ ಮನಸ್ತಾಪ ಬಂದಿರುತ್ತೆ, ಯಾವುದೋ ಒಂದು ಚಿಕ್ಕ ಕಾರಣಕ್ಕೆ ಜಗಳ ಆಗಿರುತ್ತೆ, ಮನೆ ತೊರೆದು ಹೋಗ್ಬಿಟ್ಟಿರ್ತಾಳೆ ಹೆಂಡತಿ. ಆರು ತಿಂಗಳು ಮೂರು ತಿಂಗಳಾದ್ರೂ ಮನೆಗೆ ಬಂದಿರಲ್ಲ, ಇಲ್ಲ ಗಂಡ ಕೋಪ ಮಾಡ್ಕೊಂಡು ಹೊರ್ಟೋಗ್ಬಿಟ್ಟಿರ್ತಾನೆ. ಮಾಡಿ ಅಂಥವ್ರು ಇದನ್ನ ಮಾ ಭಾನುವಾರ ಇಲ್ಲ ಗುರುವಾರ ಮಾಡಿ ಸ್ನೇಹಿತರೆ. ಅದು ಯಾಕೆ ರಿಸಲ್ಟ್ ಬರಲ್ಲ ನೋಡಿ, ಮಾಡಿ. ಆ ಫೋಟೋ ಹಿಂದೆ ಹೆಸರು ಬರೀರಿ. ಹೆಸರು ಬರೆದು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಈಗೇನು ಹೇಳ್ತೀನೋ ಮಂತ್ರ, ಆ ಮಂತ್ರನ ಪಠನೆ ಮಾಡಿ. ಲೆಕ್ಕ ಇಲ್ಲ ಸ್ನೇಹಿತರೆ, ಕೌಂಟ್ಲೆಸ್, ಲೆಕ್ಕನೇ ಇಲ್ಲ. ಎಷ್ಟಾಗುತ್ತೋ ಅಷ್ಟು ಮಂತ್ರ ಹೇಳಿ ನೀವು. ಮಂತ್ರ ಹೇಳಿ ಲಾಸ್ಟಿಗೆ ಆ ಫೋಟೋ ತಗೊಂಡೋಗಿ ನೀವೆಲ್ಲಾದ್ರೂ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ, ಇಲ್ಲ ಬೀರುಲಿ ಇಟ್ಕೊಳ್ಳಿ, ಇಲ್ಲ ಜೇಬಲ್ಲಿ ಇಟ್ಕೊಳ್ಳಿ, ಎಲ್ಲಾಗುತ್ತೆ ಅಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಆಮೇಲೆ ಅದ್ರ ಚಮತ್ಕಾರ ನೋಡಿ ಸ್ನೇಹಿತರೆ. ಬಿಡ್ದಂಗೆ ಏಳು ದಿನ ಮಾಡಿ ಸ್ನೇಹಿತರೆ ಈ ಕ್ರಿಯೆ. ನೀವು ಭಾನುವಾರ ಸ್ಟಾರ್ಟ್ ಮಾಡಿದ್ರೆ ಏಳು ದಿನ, ಗುರುವಾರ ಸ್ಟಾರ್ಟ್ ಮಾಡಿದ್ರೆ ಏಳು ದಿನ ಮಾಡಿ. ಎಂಟನೇ ದಿನ ನಿಮ್ಗೆ ರಿಸಲ್ಟ್ ಯಾಕೆ ಬರಲ್ಲ ನಾನು ನೋಡ್ತೀನಿ. ಮಾಡಿ ಸ್ನೇಹಿತರೆ. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ಹಂ ಕ್ರೀಂ ಅನುಕಂ ಆಕರ್ಷಯ ಅಮುಖಿ ಮಂ ವಶಂ ಕುರು ಕುರು ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಹೋಂ ಹಂ ಕ್ರೀಂ ಅನುಕಂ ಆಕರ್ಷಯ ಅಮುಖಿ ಮಂ ವಶಂ ಕುರು ಕುರು ಸ್ವಾಹ. ಅಮುಖಿ ಅನ್ನೋ ಜಾಗದಲ್ಲಿ ಯಾರಿದ್ದಾರೆ ಅವ್ರ ಹೆಸರನ್ನು ಹಾಕ್ಬಿಟ್ಟು ಇದನ್ನು ಮಾಡಿ ಸ್ನೇಹಿತರೆ.
ಏನಾದರೂ ನಿಮಗೆ ಅರ್ಥ ಆಗಿಲ್ಲ ಅಂದರೆ ಸ್ನೇಹಿತರೆ, ನನ್ನ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಡಿಸ್ಪ್ಲೇ ಮೇಲೆ ನನ್ನ ನಂಬರ್ ಇದೆ, ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಅದಕ್ಕೆ ಪರಿಹಾರ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಿಲ್ಲ ಅಂದರೆ ಮಾಡಿಕೊಡ್ತೀನಿ ಸ್ನೇಹಿತರೆ.